ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel Umakanth Kannada vlogs. ಇದು ತಸ್ಟೇ ವ್ಲಾಗ್ ಆಗಿದೆ. ಸಂಜೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಯಿತು. ಆ ಫಂಕ್ಷನೆಲ್ಲ ಸುತ್ಕೊಂಡು ಬರೋಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಮನ್ಸಾರ ದೀಪ ಹಚ್ಚಿರಲಿಲ್ಲ ದೇವ್ರ ದೀಪನ. ಅದಕ್ಕೋಸ್ಕರ ಇವತ್ತು ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿ ಸಂಜೆವರೆಗೂ ಸಂಜೆ ಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಕಳಸ ಇಡಬೇಕಾಯಿತು, ಅದಕ್ಕೋಸ್ಕರ ಮಾವಿನ ಎಲೆ ಕಿತ್ಕೊಂಡು ಹೋಗೋಣ ಅಂತ ಹಿಂದೆ ಬಂದೆ. ನಾನು ಕಳಸಕ್ಕೆ ಯಾವಾಗಲೂ ಮಾವಿನ ಎಲೆನೇ ಇಡೋದು. ಹಾಗೆ ಇವತ್ತು ಗುರುವಾರ ರಾಯರ ಪೂಜೆ, ಅದಕ್ಕೋಸ್ಕರ ತುಳಸಿ ಪತ್ರೆ ಎಲ್ಲ ಕಿತ್ಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳು ಬಂದರು. ಮಕ್ಕಳಿಗೆ ಅವರು ಫ್ರೆಶಪ್ ಆಗಿ ಹಾಗೆ ಊಟ ಅವ್ರಿಗೆ ಕೊಟ್ಟೆ. ಸಂಜೆ ಏನಾರು ಸ್ನ್ಯಾಕ್ಸ್ ಬೇಕು ಅಂತ ಅಂತಿದ್ರು, ಮಳೆ ಬರ್ತಿತ್ತಲ್ಲ ಅದಕ್ಕೆ. ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಮೂರು ನಾಲ್ಕು ಪೊಟ್ಯಾಟೊ ಇದ್ವಿ, ಅದನ್ನೇ ಹಾಕಿ ಫ್ರೆಂಚ್ ಫ್ರೈಡ್ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೋಡೋಣ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಮಕ್ಕಳು ಏನಾರ ಸ್ನ್ಯಾಕ್ಸ್ ಬೇಕು ಅಂದಾಗ ಬೇಗ ಪಟಾಪಟ ಅಂತ ಮಾಡ್ಕೋಬೋದು. ಅಮ್ಮಮ್ಮ ಅಂದರೆ ಒಂದು ಹದಿನೈದರಿಂದ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ. ಒಂದು ಸಲ ಟ್ರೈ ಮಾಡಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ.
ಈಗ ಕಾಫಿ ಮಾಡ್ಕೊಂಡು ಕುಡ್ದು ನೆಕ್ಸ್ಟು ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಅಂತ ಗೊತ್ತಿಲ್ಲ, ನೋಡೋಣ. ತರಕಾರಿ ಐತೆ, ತರಕಾರಿ ಹಾಕಿ ತರಕಾರಿ ಸಾಂಬಾರು ಏನಾದ್ರು ಮಾಡಬೇಕು, ನೋಡ್ತೀನಿ. ಫಸ್ಟು ಕಾಫಿ ಮಾಡ್ಕೊಂಡು ಕುಡ್ದು ಆಮೇಲೆ ಅಡುಗೆ ಮಾಡೋಕ್ಕೆ. ಇದು ನನ್ನ ಮಗಳು ಮಾಡಿರೋದು, ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಾಡಿರೋದು ಮನ್ವಿ? ಸಾರಿ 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 ನನ್ನ ಮಗ ಅಂತೆ ಮಾಡಿದ್ದು. ಅದ್ರ ಮೇಲಿರೋ ಬಟರ್ಫ್ಲೈ ನನ್ನ ಮಗಳ ಮಾಡಿ ಅದಕ್ಕೆ ಬೀಡ್ಸ್ ಹಾಕಿ ಕಿಚನಲ್ಲಿ ಹಾಕಿದ್ದಾಳೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಮೂಲಂಗಿ ಹುಳಿಗೆ ಒಂದು ಒನ್ ಟೈಮ್ ಹಂಗೆ ಮಾಡ್ಕೊತಾ ಇದ್ದೀನಿ ಸಾಂಬಾರು, ಸಾಕು ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ ಬೇಳೆ, ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಬೇಳೆ ಹಾಕಿ ತೊಳ್ಕೊಂಬರ್ತೀನಿ. ವೆಯ್ಟ್ ಮಾಡಿ. ಸ್ವಲ್ಪ ಇತ್ತು ಮೂಲಂಗಿ, ಅದರಿಂದ ಒಂದೆರಡು ಹುರುಳಿಕಾಯಿ ಹಾಕಿದ ಜೊತೆಗೆ ಹಾಕಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒನ್ ಟೈಮ್ಗೆ ಹಂಗೆ ಮಾಡ್ತಾ ಇರೋದಿಲ್ಲ. ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಒಂದೇ ಒಂದು ವಿಸಿಲ್. ಈಗ ಬೇಳೆ ಎಲ್ಲ ಬೆಂದಿದೆ, ಮೂಲಂಗಿ ಎಲ್ಲ ಬೆಂದಿದೆ, ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ. ಈಗ ರುಬ್ಬೋದಕ್ಕೆ ತೆಂಗಿನಕಾಯಿ ಒಂದು ಅರ್ಧ ಈರುಳ್ಳಿ, ಅದೇ ಟೊಮೊಟೊ ಪುಡಿ ಇಷ್ಟು ಹಾಕ್ಕೊಂಡು ರುಬ್ಬೋಣ. ಕಾಯಿ ಸ್ವಲ್ಪನೇ ಹಾಕ್ಕೊಳ್ತೀನಿ, ಸಾಕು, ಜಾಸ್ತಿ ಬೇಡ. ಹಾಗೆ ಟೊಮೊಟೊ ಬೇಯಿಸ್ಕೊಂಡಿರೋದು, ಹುಳಿ ಸಾರು ಪುಡಿ ನಾನೇ ಮಾಡ್ಕೊಂಡಿರೋದು ಮನೇಲಿ. ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ರುಬ್ಕೊಂಡು ಬರ್ತೀನಿ.
ಹಾಗೆ ಸಾಂಬಾರು ಮಾಡಿದ್ದು ನೋಡಿದ್ರೆ ಮಾಮೂಲಿ ಎಲ್ಲರಿಗೂ ಬರುತ್ತೆ ಬೇಳೆ ಸಾರು, ಮೂಲಂಗಿ ಸಾರೆಲ್ಲ. ಆದರೆ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದು ಒಂದು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಈಗ ಮಕ್ಕಳಿಗೆ ಸ್ನ್ಯಾಕ್ಸ್ ಬೇಕು ಅಂದರು, ಅದಕ್ಕೋಸ್ಕರ ಒಂದು ನಾಲ್ಕೇನೋ ಪೊಟೊಟೊ ಇದ್ವಿ, ಅದನ್ನೇ ಉದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ನೀರಿಟ್ಟು ಆ ಕುದಿಯೋ ನೀರಿಗೆ ಪೊಟೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು, ಜಾಸ್ತಿ ಬೇಯಿಸ್ಕೋಬಾರ್ದು, ಬೆಂದೋಗುತ್ತೆ ಬೇಗ. ಅದನ್ನು ಜಾಲರದಲ್ಲಿ ಸೋಸ್ಕೊಂಡು ಒಂದು ವೈಟ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಂಗೆ ಡ್ರೈ ಮಾಡಿಕೊಂಡು ಆ ತಣ್ಣಗಾದಮೇಲೆ ಅದಕ್ಕೆ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ.
ಈಗ ಹೊಸ ಪಾತ್ರೆ ತಂದಿರ್ತೀವಲ್ಲ, ಅದರಲ್ಲಿ ಸ್ಟಿಕ್ಕರ್ ಇರುತ್ತೆ, ಅದು ಕಿತ್ತರೂ ಹೋಗಲಿಲ್ಲ. ಅದಕ್ಕೋಸ್ಕರ ಈ ಸ್ಟಿಕ್ಕರ್ ತೆಗಿಯೋದು ಹೆಂಗೆ ಅಂದರೆ, ಪಾತ್ರೆನ ಬಿಸಿಗೆ ಇಟ್ಟು ನೋಡಿ, ಸ್ಟವ್ ಹಚ್ಚಿದ್ದೀನಿ, ಬಿಸಿಗೆ ಇಟ್ಟು ಒಂದು ಇದರಲ್ಲಿ ಚಾಕುಲಿ ಇಲ್ಲಾಂದರೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಸ್ಟಿಕ್ಕರ್. ಇಷ್ಟೇ, ಇದು ತೆಗೆದ್ರೆ ಗಮ್ ಇಲ್ದಂಗೆ ಬರುತ್ತೆ, ಆಮೇಲೆ ತೊಳ್ಕೊಳೋದು.
ನೋಡಿದ್ರಲ್ಲ, ನಿಮ್ಮನೇಲಿ ಏನೋ ಹೊಸ ಪಾತ್ರೆ ಇದ್ದು ಸ್ಟಿಕ್ಕರ್ ಏನೋ ಕೀಳೋಕ್ಕಾಗಿಲ್ಲ ಅಂದರೆ ಈ ಥರ ಒಂದು ಟೆಕ್ನಿಕ್ ಉಪಯೋಗಿಸಿ. ಹಾಗೆ ನಾನು ಬಾಣಲಿ ತೊಳ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಪೊಟೊಟೊ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೆ. ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು, ಖಾರ ಜಾಸ್ತಿ ತಿನ್ನಲ್ಲ ಅಂದರೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಮಕ್ಳಿಗೆ ಕೊಟ್ಟೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಸ್ವಲ್ಪ ಟ್ರೈ ಮಾಡಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮಕ್ಕಳು ಇನ್ನೂ ಬೇಕು ಅಂದರು. ಆದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅಂತ ಸ್ವಲ್ಪ ಮಾಡಿದೆ, ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.